ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮನವಿ. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳ ಮಾರ್ಚ್ 23ರ ಭಾನುವಾರದಂದು ಬೆಳಗ್ಗೆ 10:30ಕ್ಕೆ Srinivasapur ರಸ್ತೆಯ ಬುರುಗಮಾಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಜಿಎಸ್ ರಘುನಾಥ್ ರೆಡ್ಡಿ ಅವರು ಹೇಳಿದ್ದಾರೆ. ಇಂದು Chintamani ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ನಡೆಯಲಿದ್ದು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಅವರು, ಶಾಸಕರು ಹಾಗೂ ಮಾಜಿ ಸಚಿವರಾದ ಜೆಟಿ ದೇವೇಗೌಡ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದ್ದಾರೆ.
ಮಾಧ್ಯಮದ ಉದ್ದೇಶ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳು 23ನೇ ತಾರೀಕು ಬರುವ ಭಾನುವಾರ ಬೆಳಿಗ್ಗೆ 10:30 ಗಂಟೆಗೆ ಸ್ಥಳ ಬೂರ್ಮಾಕಲಪಲ್ಲಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಸನ್ಮಾನ್ಯ ಶ್ರೀ ಶ್ರೀ ಮಂಗಳಾನಂದ ನಾಥ ಸ್ವಾಮೀಜಿಯವರು ಗಣ್ಯರಾಗಿ ಬರಲಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಶ್ರೀ GT ದೇವೇಗೌಡರವರು, ಶಾಸಕರು, ಮಾಜಿ ಸಚಿವರು, ಚಾಮುಂಡೇಶ್ವರಿ ಕ್ಷೇತ್ರ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಗಣ್ಯರಾಗಿ ಆಗಮಿಸಲಿದ್ದಾರೆ. ಮತ್ತೊಬ್ಬ ಗಣ್ಯರು ಸನ್ಮಾನ್ಯ ಶ್ರೀ ಗೋಪಾಲ ಗೌಡರು, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅದೇ
ಈಗ ನಾವು ಏನು ಎರಡು ಮಾಡ್ತಾಯಿಲ್ಲ, ಯಾಕಂದರೆ ಆ ಸಂಘದಲ್ಲಿ ನಾವು ಪರ್ಮಿಷನ್ ತೊಗೊಂಡು ಕೆಂಚಪ್ಪಗೌಡ ಹತ್ರ ಮಾತಾಡಿ, ನಿರ್ಮಲಾ ಸ್ವಾಮೀಜಿ ಹತ್ರ ಮಾತಾಡಿ ನಾವು ಈ ಥರ ಮಾಡಬೇಕಂದ್ರೆ ಅವರು ನಮ್ಮನ್ನು ತಾವು ಕೇಳ್ದಂಗೆ ಕೇಳಿದ್ರು. ಜಿಲ್ಲೆ ಕಡೆಯಿಂದ ಹಳ್ಳಿಗೆ ಬಂದು ತಾವು ನೋಡೋಕ್ಕಾಗಲ್ಲ, ಇಲ್ಲೇನೋ ನಾನು ಹಾಸ್ಟೆಲ್ ಸೀಟ್ ಆಗಲಿ, ಕಾಲೇಜ್ ಸೀಟ್ ಆಗಲಿ, ಹಾಸ್ಪಿಟ್ಲ್ ಆಗಲಿ ನೋಡ್ತಾ ಇದ್ದೀರಾ. ಆದರೆ ನಮ್ಮ ತಾಲೂಕುಗಳಲ್ಲಿ ರಾಜಕೀಯ ವಿಪರೀತವಾಗಿ ಸಂಘಗಳು ಕೆಲಸ ಮಾಡೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ. ನಾವು ಬೇರೆ ತಾಲೂಕು ಹೋದರೆ, ಈ ತಾಲೂಕು ಬೇರೆ ತಾಲೂಕು ಹೋದರೆ ನೀವು ಯಾರು ಅನ್ನೋ ಲೆಕ್ಕದಲ್ಲಿ ಅಂದ್ಕೊಳ್ತಾರೆ. ಅದನ್ನು ಒಂದು ಸಂಘ ಕಟ್ಕೊಂಡ್ರೆ ಸ್ಟೇಟಲ್ಲಿ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನಮ್ಮ ಕುಲಬಾಂಧವ್ರಿಗೆ ತೊಂದರೆ ಆದಾಗ ನಾವು ಇದೀವಿ ಅಂತ ಅವ್ರ ಕುಟುಂಬದ ಜೊತೆಯಲ್ಲಿ ಆಸರೆಯಾಗಿ ನಿಂತ್ಕೊಂಡು ಅವ್ರಿಗೇನು ಕಷ್ಟ ಇದ್ರೆ ನಾವು ಬಗೆಹರಿಸ್ಬೋದು ಅನ್ನೋ ಲೆಕ್ಕದಲ್ಲಿ ಮಾಡ್ತೀವಿ ಹೊರತು ಏನಾದ್ರು ಕಾಂಪಿಟೇಷನ್ ಅಲ್ಲ, ಅವರ ಆಶೀರ್ವಾದದಿಂದಲೇ ಮಾಡ್ತಿರೋದು. ಮಂಗಳನಾಥ ಸ್ವಾಮೀಜಿಯವರು ಆಗಲಿ, ನಿರ್ಮಲಾ ಸ್ವಾಮೀಜಿಯವರು ಅವ್ರ ಆಶೀರ್ವಾದದಿಂದಲೇ ನಾವು ಮಾಡ್ತಿರೋದು ಸಂಘ. ಅದು ಬಿಟ್ಟು ಬೇರೆ ಬೇರೆ ಅನಂತ ಭಾವಿಸೋ ಅವಶ್ಯಕತೆ ಇಲ್ಲ.
ಈ ವೇಳೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಅಭಿಷೇಕ್ ಎಸಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ್, ರಾಜ್ಯ ಉಪಾಧ್ಯಕ್ಷರಾದ JP Chandrashekar Reddy, Ravindra Gowda G, Madhu S, Surendra Reddy BN, Devaraj Sadashivareddy C, Manohar CS ಸೇರಿದಂತೆ ಮತ್ತಿತರರು ಇದ್ದರು.
ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದುದು ಎಂದು ಶಾಸಕ ಬಿಎನ್ Ravikumar ಅವರು ಹೇಳಿದ್ದಾರೆ.
ಒಬ್ಬ ಶಾಸಕರು ನಿಮ್ಮಪ್ಪಂದ ನಾನು ಕೇಳೋ ಅಧಿಕಾರ ಇದೆ, ಕೇಳಿದ್ರೆ ಆತನ ಗೌರವ ಏನಾಗುತ್ತೆ ಅಂತ ಕೇಳಿ. ಯಾಕಂದ್ರೆ ಮೊಟ್ಟ ಮೊದಲನಾಗ ಹೇಳ್ತಾ ಇದೀವಿ, ಅವರು ಅವ್ರಿಗೆ ರಾಜಕೀಯ ಜ್ಞಾನ ಇಲ್ದಿರಾನೆ Chikkaballapur ದಲ್ಲಿ ಪ್ರತಿಯೊಬ್ಬರು ಓಟಾಗಿ ಗೆಲ್ತಿದ್ದಾರೆ. ಫಸ್ಟು ಅಭಿವೃದ್ಧಿ ಬಗ್ಗೆ, ನಮ್ಮ ಸಮುದಾಯದಲ್ಲಿ ಯಾರೋ ಒಬ್ರು MLA ಆಗಿದ್ದಾರೆ, ಅಭಿವೃದ್ಧಿ ನೋಡ್ರಿ. ಅದು ಬಿಟ್ಬಿಟ್ಟು ಯಾವುದೋ ಒಂದು ತಾತಯ್ಯನವ್ರ ಜಯಂತಿ ಘೋಷಣೆ ಮಾಡಿದ ಜಯಂತಿಯಲ್ಲಿ ನಿಂತ್ಕೊಂಡು ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಅಂತ ಚಮಚಾಗಿರಿ ಮಾಡಕ್ಕಂತೂ ಹೋಗ್ಬೇಡ್ರಿ. ದಯವಿಟ್ಟು ಮುಂದಿನ ಸಭೆಗಳಲ್ಲಿ ನೀವು ಬರಲೇಬೇಡ್ರಿ. ನೀವು ಬಂದ್ರೆ ಭಕ್ತಿಯಾಗಿ ಬನ್ರಿ, ಇಲ್ಲ ಅಂದ್ರೆ ಮನೇಲಿ ಕುತ್ಕೊಂಡ್ಬಿಡ್ರಿ. ನೀವೇನಿದ್ರು ನಿಮ್ಮ ತಾಲೂಕಿನ ಅಭಿವೃದ್ಧಿ ನೋಡ್ರಿ ಹೊರತು ಸ್ಟೇಜ್ ಮೇಲೆ ಹೇಗಂದ್ರೆ ಮಾತಾಡ್ಬೇಡ್ರಿ ಅಂತ.
ಪ್ರದೀಪ್ ಸಿಎಂ ಕೈ ಕಾಲು ಹಿಡಿದು ಬಲಿಜಿಗರಿಗೆ ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯ ಕಲ್ಪಿಸಲಿ. 2A ಮೀಸಲಾತಿ ಕೈವಾರ ತಾತಯ್ಯ ಜಯಂತಿ ಘೋಷಿಸಿದ್ದು ಯಾವ ಸರ್ಕಾರ ಅಂತ ಪ್ರದೀಪ್ ಸ್ಪಷ್ಟಪಡಿಸಲಿ. ಬಲಿಜ ಸಮಾಜಕ್ಕೆ 2A ಮೀಸಲಾತಿ ಸೌಲಭ್ಯ ಕೊಟ್ಟಿದ್ದು, ಕೈವಾರ ತಾತಯ್ಯನವರ ಜಯಂತಿ ಘೋಷಣೆ ಮಾಡಿದ್ದು ಯಾವ ಸರ್ಕಾರ ಎಂಬುದನ್ನು Chikkaballapur ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಮೊದಲು ತಿಳಿಸಬೇಕು ಎಂದು ನಗರಸಭೆ ಸದಸ್ಯರಾದ ರಾಘವೇಂದ್ರ ತಿಳಿಸಿದ್ದಾರೆ. ನಗರದ ಕೋಟೆ ವೃತ್ತದಲ್ಲಿ ಇರುವ ಶ್ರೀರಾಮನ ದೇವಾಲಯದ ಆವರಣದಲ್ಲಿ ಭಾನುವಾರ ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯಮಟ್ಟದ ಕೈವಾರ ತಾತಯ್ಯ ಜಯಂತಿಯಲ್ಲಿ ಪಾಲ್ಗೊಂಡಿದ್ದ ಶಾಸಕ ಪ್ರದೀಪ್ ಈಶ್ವರ್ ತಾವೊಬ್ಬ ಶಾಸಕರು ಎಂಬುದನ್ನು ಅರಿತು ಘನತೆಯಿಂದ ನಡೆದುಕೊಳ್ಳಬೇಕೇ ಹೊರತು ಏಕವಚನದಲ್ಲಿ ಮಾತನಾಡಿರುವುದು ನಮ್ಮ ಸಮುದಾಯ ತಲೆ ತಗ್ಗಿಸುವಂತಾಗಿದೆ ಎಂದರು. ಬಲಿಜ ಸಮುದಾಯಕ್ಕೆ ಒಳ್ಳೆಯದನ್ನ ಯಾರೇ ಮಾಡಲಿ ಅವರನ್ನ ನಾವು ಮರೆಯುವುದಿಲ್ಲ, ಕೆಟ್ಟದ್ದು ಮಾಡಿದವರನ್ನ ಕೂಡ ನಾವು ಮರೆಯುವುದಿಲ್ಲ. ಬಿಜೆಪಿ ಸರ್ಕಾರ ನಮ್ಮ ಸಮಾಜದ ಮಕ್ಕಳಿಗೆ 2A ಮೀಸಲಾತಿ ಕಲ್ಪಿಸಿದೆ, ಕೈವಾರ ತಾತಯ್ಯ ಜಯಂತಿಯನ್ನ ಘೋಷಿಸಿದೆ ಎಂದ ಅವರು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಸಂಸದರಾಗಿದ್ದಾಗ ಪಿಸಿ ಮೋಹನ್ ಅವರು ಸಾಕಷ್ಟು ಶ್ರಮ ವಹಿಸಿ ಸಮುದಾಯದ ಮಕ್ಕಳ ಭವಿಷ್ಯಕ್ಕಾಗಿ 2A ಮೀಸಲಾತಿ ಕಲ್ಪಿಸಿದ್ದಾರೆ ಎಂದು ಹೇಳಿದ್ದಾರೆ.
14ನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸರ್ಕಾರ ಕಾರ್ಯಕ್ರಮ, ನಮ್ಮ ಕೈವಾರ ತಾತಯ್ಯಗಾರ ಜಯಂತಿಯ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಆ ಸಮಾವೇಶದಲ್ಲಿ ನೀವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರ, ಏಕಾಏಕಿ ಬಾಯಿಗೆ ಬಂದಂಗೆ ನಮ್ಮ ಪ್ರದೀಪ್ ಈಶ್ವರ್ ಅವರು, ಮಾನ್ಯ ಶಾಸಕರು, ನಿಮ್ಮ ಅಪ್ಪಂದ ಅದು ಇದು ಅಂತ ಏಕವಚನ ಎಲ್ಲ ಮಾತಾಡಿದ್ದಾರೆ. ಇಷ್ಟೇ ನಮ್ಮ ಪ್ರದೀಪ್ ಈಶ್ವರ್ಗೂ ಒಂದು 3 ಪ್ರಶ್ನೆ ಕೇಳ್ತೀನಿ. ನಮ್ಮ ಬಲಿ ಜನಾಂಗವನ್ನು 1992ರಲ್ಲಿ 96ರಲ್ಲಿ 2A ಅಲ್ಲಿ ಇರೋದನ್ನ 3A ಮಾಡಿರುವಂಥ ಸರ್ಕಾರ ಯಾವುದು? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇದೇ ಸಮುದಾಯವನ್ನು ಶಿಕ್ಷಣಕ್ಕೆ 3A ಇಂದ 2A ತಂದಂಥ ಸರ್ಕಾರ ಯಾವುದು? ಆಮೇಲೆ ಆವತ್ತಿನ ದಿನ ವೇದಿಕೆಯಲ್ಲಿ ನೀವು ಮಾತಾಡಬೇಕಾದ್ರೆ ಜಯಂತಿ ಕಾರ್ಯಕ್ರಮ, ಆ ಜಯಂತಿಯನ್ನು ಘೋಷಣೆ ಮಾಡಿರುವಂಥ ಸರ್ಕಾರ ಯಾವುದು? ಇದನ್ನು ದಯಮಾಡಿ ನೀವು ಉತ್ತರ ಕೊಡ್ಬೇಕು ಮಾಧ್ಯಮ ಮುಖಾಂತರದಲ್ಲಿ. ಏನನ್ನ ಅದ್ರ ಬಗ್ಗೆ ಯಾರನ್ನ ನೋಡಿ, ನಮ್ಮ ಸಮುದಾಯ ಇಬ್ಬರನ್ನಂತೂ ನಾವು ಮರೆಯಲ್ಲ. ಒಂದು, ನಮ್ಮ ಸಮುದಾಯಕ್ಕೆ ಒಳ್ಳೇದು ಮಾಡಿರೋನು ನಾವು ಮರೆಯಲ್ಲ, ಹಂಗಂತ ಕೆಟ್ಟದ್ದು ಮಾಡಿರೋನು ಮರೆಯಲ್ಲ. ತಕ್ಕ ಶಾಸ್ತಿ ನಮ್ಮ ಸಮುದಾಯದಿಂದ ನಾವು ಕೊಟ್ಟೇ ಕೊಡ್ತೀವಿ. ಯಾಕಂದ್ರೆ ಇದನ್ನ ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ಇದು. ಇವತ್ತಿನ ದಿನ ಶೈಕ್ಷಣಿಕವಾಗಿ ನಮ್ಮ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ನಮ್ಮ ಸಂಸದರಂತ ನಮ್ಮ ಸಮುದಾಯ ಮುಖಂಡರಾದಂಥ ಪಿ ಸಿ ಮೋಹನ್ ಅಣ್ಣವರು ಅವರ ಶ್ರಮದಿಂದ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಬಲಿಜ ಭಾವದವರ ಶ್ರಮದಿಂದ ನಮಗೆ 3A ಇಂದ 2Aಗೆ ಶೈಕ್ಷಣಿಕವಾಗಿ ಮಾತ್ರ ಸಿಕ್ತು. ಅದನ್ನ ಆ ಲಾಭ ಯಾರಿಗೆ ಬಂದೈತಂದ್ರೆ ಓದುವಂಥ ವಿದ್ಯಾರ್ಥಿಗಳಿಗೆ. ಲಕ್ಷ ಲಕ್ಷ, 20 ಲಕ್ಷ, 30 ಲಕ್ಷ ಡೊನೇಷನ್ ಕೊಡಬೇಕಾಗಿರೋಂಥ ಕಾಲೇಜುಗಳಲ್ಲಿ ಕೇವಲ ಒಂದು ಗೌರ್ಮೆಂಟ್ ಫೀಸ್ 40,000 50,000ದಲ್ಲೆಲ್ಲ ನಮಗೆಲ್ಲ ಸಿಕ್ತು. ನಾವು ಅವ್ರಿಗೆ ಋಣಿಯಾಗಿದ್ದೀವಿ. ಆಮೇಲೆ ನಮ್ಮ ಪ್ರದೀಪ್ ಈಶ್ವರ್ ಇನ್ನೊಂದು ಮಾತು ಹೇಳ್ತೀವಿ, ಘಂಟಾಘೋಷವಾಗಿ ಏನೇನೋ ಮಾತಾಡ್ತಿರಲ್ಲ, ಇದೇ ನಿಮ್ಮ ದಮ್ಮನ್ನು ತಾಕತ್ತನ್ನು ಮಾನ್ಯ ಮುಖ್ಯಮಂತ್ರಿ ಇರೋ ಸಂದರ್ಭದಲ್ಲಿ ಟೇಬಲ್ ಗುದ್ದಿ, ಇಲ್ಲ ಕೈ ಹಿಡೀರಿ, ಕಾಲಿಡೀರಿ, ರಾಜಕೀಯವಾಗಿ ಮತ್ತೆ ಉದ್ಯೋಗಕ್ಕೆ ಏನೋ 3A ಇರೋದನ್ನ 2A ತನ್ನಿ, ಅವಾಗ ನೀವು ನಾವು ಮೆಚ್ಕೊಂತೀವಿ. ಅದು ಬಿಟ್ಟು ಬಾಯಿದೆ ಅಂತ ಹೇಳ್ಬಿಟ್ಟು ಏಕಾಏಕಿ ಏನಂದ್ರೆ ನಿಮ್ಮ ಅಪ್ಪನ್ನ ಅಂತ ಏಕವಚನದೆಲ್ಲ ಮಾತಾಡಿದ್ರೆ ಅದು ತಪ್ಪಾಗ್ತದೆ. ಯಾರನ್ನ ಆಗ್ಲಿ ಅವಾಗ ನಡೆದಿರೋದು ಇಷ್ಟೇ, ಯಾರೋ ಒಬ್ರು ಸಮುದಾಯದ ವಿಚಾರ ಬಂದಾಗ ತಾತೇಗಾರ ಗುಂದಾಡ ಮಾಡ್ತಾರೆ. ಅದು ಆ ಸಂದರ್ಭದಲ್ಲಿ ಜನಾಂಗದ ಪರವಾಗಿ ಒಂದು ಮಾತಾಡಿದ್ದಾರೆ. ಏನಂತ, ಇವತ್ತಿದ್ದ ಜಯಂತಿ ಆಚರಣೆ ಮಾಡಬೇಕಾದ್ರೆ ಬೊಮ್ಮಾಯಿನವರ ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿಯವರು ಇದ್ರು. ಆ ಟೈಮಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಅವ್ರಿಗೆ ನಾವು ಧನ್ಯವಾದ ಅಂತ ಹೇಳಿರೋದಷ್ಟೇ. ಅಷ್ಟಿಗೆ ನೀವು ಇಷ್ಟು ಮಾಡೋದು ಅವಶ್ಯಕತೆ ಇರಲಿಲ್ಲ. ಅದಕ್ಕೆ ಅವ್ರ ಮಾತುಗಳನ್ನ ನಮ್ಮೆಲ್ಲ ನಮ್ಮ ಶಿಡ್ಲಘಟ್ಟ ತಾಲೂಕು ಬಲಿಜ ಸಂಘ ವತಿಯಿಂದ ಪ್ರದೀಪ್ ಈಶ್ವರ್ ಮಾತಾಡಿದ ಮಾತನ್ನ ಖಂಡನೆ ಮಾಡ್ತಾ ನನ್ನ ಮಾತು.
ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ A Ramesh, S Somashekar, K Mahesh, Nandakishan, Naresh, Matrushti, Mohan Kumar, Harish, Subramani, Rajgopal, Chaluvaraj ಸೇರಿದಂತೆ ಅನೇಕ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕೈವಾರ ತಾತಯ್ಯನವರ ಜಯಂತಿಯನ್ನು ನಮ್ಮ ಲಕ್ಷ್ಮೀಪತಿ ಸಾರವರ ಮನೆಯಲ್ಲಿ ಹಮ್ಮಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೈವಾರ ಕ್ಷೇತ್ರದ ನಮ್ಮ ಆನಂದ ಸಾರವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಕೈವಾರ ತಾತಯ್ಯನವರ ಭಕ್ತಾದಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಕೈವಾರ ತಾತಯ್ಯನವರ ತತ್ವ ಸಿದ್ಧಾಂತಗಳು ಮನೆ ಮನೆಗೂ ತಲುಪುವಂತಾಗಲಿ: ಲಕ್ಷ್ಮೀನಾರಾಯಣ ರೆಡ್ಡಿ. ಶ್ರೀ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ತತ್ವ ಸಿದ್ಧಾಂತಗಳು ಮನೆ ಮನೆಗೂ ತಲುಪುವಂತಾಗಬೇಕು ಎಂದು ತಾಲೂಕು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ತಿಳಿಸಿದ್ದಾರೆ. Chintamani ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ Chintamani ನಗರದ ಪ್ರಭಾಕರ ಬಡಾವಣೆಯಲ್ಲಿ ಇರುವ ನಿವೃತ್ತ ಶಿಕ್ಷಕರಾದ ಟಿಸಿ ಲಕ್ಷ್ಮೀಪತಿ ಅವರ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ಕೈವಾರ ತಾತಯ್ಯನವರ ಸ್ಮರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ಅವರು, ಅಂದಿನ ಕಾಲದಲ್ಲೇ ಕೈವಾರ ತಾತಯ್ಯನವರು ಜಾತಿ ಪದ್ಧತಿ, ಮಹಿಳೆಯರ ಶೋಷಣೆ, ಬಾಲ್ಯ ವಿವಾಹ, ಮೂಢನಂಬಿಕೆ ಮುಂತಾದ ತಮ್ಮ ತತ್ವಪದ ಹಾಗೂ ಕೀರ್ತನೆಗಳ ಮೂಲಕ ಜನಜಾಗೃತಿ ಮೂಡಿಸಿದ್ದರು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕುಂಟಗಡ್ಡ ಲಕ್ಷ್ಮಣ್, ತಳಗವಾರ ಆನಂದ್ ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು, ಕನ್ನಡ ಹಾಗೂ ಕೈವಾರ ತಾತಯ್ಯನವರ ಅಭಿಮಾನಿಗಳು ಭಾಗವಹಿಸಿದ್ದರು.
ಈ ನಾಡಿಗೆ ಕಾಲಜ್ಞಾನವನ್ನು ಕೊಟ್ಟಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಎಲ್ಲರಿಗೂ ತಿಳಿಸ್ತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ತಾತಯ್ಯನವರು ಭಕ್ತಿ ಮಾರ್ಗದಿಂದ ತತ್ವ ಸಿದ್ಧಾಂತಗಳನ್ನು ಹೇಳಿಕೊಂಡು ಕೀರ್ತನೆಗಳನ್ನು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಹೇಳಿ, ಏನು ಈ ಒಂದು ನಾಡಿನಲ್ಲಿ ಆಗಿನ ಕಾಲದಲ್ಲಿ ತಾತಯ್ಯನವರು ಏನು ಈ ಒಂದು ಅಸ್ಪೃಶ್ಯತೆ ನಿವಾರಣೆ ಮತ್ತು ಬಾಲ್ಯ ವಿವಾಹ ನಿರ್ಮೂಲನೆ.